ನಮಸ್ಕಾರ ನಾವು ಖುಷಿಯಾಗಿರಬೇಕು ಪಾಸಿಟಿವ್ ಆಗಿರಬೇಕು ಯಾವುದಕ್ಕೂ ತಲೆ ಕೆಟ್ಟಕೋಬಾರ್ದಪ್ಪ ಅಂತಿರ್ತೀವಿ ಆದರೆ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಯಾರೊಬ್ಬರು ಸಿಡ್ಕಾಡ್ ಆಡಿದ್ರೆ ಅತ್ತೆ ಮಾವ ಏನಾದರೂ ಅಂದರೆ ಬಾಲ್ಸ್ ಏನಾದರೂ ಅಂದರೆ ಮಕ್ಕಳು ಏನಾದರೂ ಬೇಜಾರು ಮಾಡಿದ್ರೆ ತಕ್ಷಣ ನಮ್ಮ ಮೂಡಿ ಎಷ್ಟು ಬೇಗ ಹಾಳಾಗ್ಬಿಡುತ್ತಲ್ವ ಎಷ್ಟು ಬೇಗ ನಾವು ಮನಸ್ಸಿಗೆ ಅದನ್ನು ತಗೊಂಬಿಟ್ಟು ಇಡೀ ದಿನವನ್ನು ಹಾಳು ಮಾಡ್ಕೊಂಬಿಡ್ತೀವಿ ಆದರೆ ಬೇರೆಯವರ ರಿಯಾಕ್ಷನ್ ನಮ್ಮ ಲೈಫಲ್ಲಿ ಹೇಗೆ ಅದನ್ನು ಕಂಟ್ರೋಲ್ ಮಾಡೋದು ಅವರಿಂದ ನಮ್ಮ ದಿನವನ್ನು ಹೇಗೆ ಹಾಳಾಗದೇ ಹಾಗೆ ನೋಡ್ಕೊಳ್ಳೋದು ಯಾರೋ ಏನೋ ಹೇಳ್ಬಿಟ್ರೆ ಎಷ್ಟು ಬೇಗ ಮನಸ್ಸಿಗೆ ಹಚ್ಕೊಂಬಿಡ್ತೀವಿ ಎಷ್ಟು ಮಟ್ಟಿಗೆ ನಾವು ಹಚ್ಕೊಂಬಿಡ್ತೀವಿ ಅಂತ ಹೇಳಿದ್ರೆ ನಮ್ಮ ಮೇಲೆ ನಾವು ಡೌಟ್ ಪಟ್ಕೊಂಬಿಡ್ತೀವಿ ಹೌದಾ ಹಾಗಂದ್ರ ಅಂತ ಎಕ್ಸಾಂಪಲ್ ಆಫೀಸಲ್ಲಿ ನಿಮ್ಮ ಬಗ್ಗೆ ಏನೋ ಒಂದು ಗಾಸಿಪ್ ಇರುತ್ತೆ ಏನೋ ಒಂದು ಸುದ್ದಿ ಹಬ್ಬಿಸ್ಬಿಡ್ತಾರೆ ಆದರೆ ನಮಗೆ ನಮ್ಮ ಮೇಲೆ ಒಂಥರ ಜಿಗುಪ್ಸೆ ಬಂದ್ಬಿಡುತ್ತೆ ಛೇ ನಾನು ಹೀಗೇನಾ ಅಂತ ಅಥವಾ ಸಂಬಂಧದಲ್ಲೇ ಏನೋ ನಿಮಗೆ ಒಂದು ಫೇಲ್ಡ್ ಮ್ಯಾರೇಜ್ ಆಗಿರುತ್ತೆ ಒಂದು ಫೇಲ್ಡ್ ರಿಲೇಶನ್ಶಿಪ್ ಆಗಿರುತ್ತೆ ಆದರೆ ಈ ನಮಗೆ ಅಂಥ ಸಮಯದಲ್ಲಿ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಅವರು ಕೂಡ ನಮ್ಮ ಬಗ್ಗೆ ಹಾಗೆ ಹೀಗೆ ಮಾತಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ ಅಥವಾ ಏನೋ ಒಂದು ನಕಾರಾತ್ಮಕವಾಗಿ ಅಥವಾ ಆಡಿಕೆಯಾಗಿ ಮಾತಾಡೋದು ಗಾಸಿಪ್ ಮಾಡೋದು ಇದರಿಂದಲ್ಲ ಇದನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗಬಿಡುತ್ತೆ ಒಂದು ಹೇಳಿನೆಂಟಿ ಇಂಥ ಸಂಬಂಧಗಳೆಲ್ಲ ನಿಜವಾಗಲು ನಮಗೆ ಬೇಕಾ ಒಂಟಿಯಾಗಿದ್ದರೂ ಡಿಗ್ನಿಟಿಯಲ್ಲಿ ನಾವು ಇರಬೇಕು ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಗಾಸೆಪ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಲು ತಲೆ ಕೆಟ್ಟಿಸ್ಕೊಬೇಡಿ ಅದು ಕರ್ಮಕ್ಕೆ ಬಿಟ್ಬಿಡಿ ನೋಡಿ ನಾವು ಅಷ್ಟೇ ಇವಾಗ ಏನೋ ಒಂದು ನ್ಯೂಸ್ ಬರ್ತಾ ಇದೆ ಏನೋ ಒಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಕುತ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ ಅದು ನಿಜನೋ ಸುಳ್ಳು ಅಂತ ಗೊತ್ತಿಲ್ಲದೆ ಕೂಡ ಫಾರ್ವರ್ಡ್ ಮಾಡಿಬಿಡ್ತೀವಿ ಆದರೆ ಅದರಲ್ಲಿ ಇರತಕ್ಕಂಥ ಎಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಇನ್ವಾಲ್ವ್ಮೆಂಟ್ ಇರುತ್ತೆ ಅಥವಾ ಅದರಲ್ಲಿ ಎಷ್ಟು ನೆಗೆಟಿವಿಟಿ ಇರುತ್ತೆ ನೋಡಿ ನೀವು ನಾವು ಅನ್ಕೋತೀವಿ ವಾ ಈ ಬೆಳಗ್ಗೆ ಎದ್ದ ತಕ್ಷಣ ನಾವು ನ್ಯೂಸ್ ನೋಡ್ತೀವಿ ಅಥವಾ ಎಲ್ಲೋ ಪ್ರಪಂಚದಲ್ಲಿ ಆಗ್ತಾ ಇರೋದನ್ನ ನೋಡ್ತಾ ಇರ್ತೀವಿ ಆದರೆ ನಿಮ್ಗೆ ಗೊತ್ತಾ ನಮ್ಮ ಮನಸ್ಸು ಕೂಡ ಒಂದು ಸಣ್ಣ ಮಗು ರೀತಿ ನಾವು ಅದಕ್ಕೆ ಏನನ್ನ ಕೊಡ್ತಾ ಹೋಗ್ತೀವೋ ಆ ಥರ ರಿಯಾಕ್ಟ್ ಮಾಡ್ತಾ ಹೋಗುತ್ತೆ ಕಾರಣ ಇಲ್ಲದೆ ನನಗೆ ಬೇಜಾರು ಆಗ್ತಾ ಇದೆ ಕಾರಣ ಇಲ್ಲದೆ ನನಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಬೆಳಗ್ಗೆ ಎದಳಬೇಕು ಅಂದ್ರೆ ಅಬ್ಬ ಯಾಕಪ್ಪ ಬೇಕು ಅಂತ ಅನ್ಸುತ್ತೆ ಅಂತ ಅನ್ಕೋತೀರಾ ಆದರೆ ಇದೆಲ್ಲವೂ ಕೇಳ್ತಕ್ಕಂಥ ವಿಷಯ ಆಗಿರ್ಬೋದು ನೋಡ್ತಕ್ಕಂತಹದ್ದು ಏನೇ ಆಗಿರಲಿ ಅದು ನಮ್ಮ ಮನಸ್ಸನ್ನು ಕೆಡಿಸ್ತಾ ಬರುತ್ತೆ ಯಾಕಂತ ಹೇಳಿದ್ರೆ ಏನೋ ಒಂದು ನೋಡ್ಬಿಡ್ತೀವಿ ಏನೋ ಒಂದು ಕಾಸಿಪ್ಪು ಕೇಳೋಕ್ಕೆ ಇಷ್ಟ ಎಷ್ಟು ಚೆನ್ನಾಗಿರುತ್ತೆ ಮಾತಾಡೋದಕ್ಕೆ ಏನಾದರೂ ಒಂದು ಟಾಪಿಕ್ ಬೇಕು ಅಂತ ಹೇಳಿಬಿಟ್ಟು ಯಾರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ ಆದರೆ ಕರ್ಮ ಅನ್ನೋದು ಖಂಡಿತವಾಗ್ಲೂ ನಿಜ ನಾವು ಇವತ್ತು ಯಾರ್ದೋ ಒಂದು ಮನೆಯಲ್ಲಿ ನೋಡಿ ಏನೋ ಒಂದು ಆಗ್ತಿದೆ ಅದನ್ನು ಖುಷಿ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ನಾಳೆ ಅದು ಯಾವ ರೀತಿಯಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಹಾಗಾಗಿ ಯಾವುದೇ ಒಂದು ಸುದ್ದಿಯನ್ನು ಬರಲಿ ಅಥವಾ ಏನೇ ಒಂದು ಬರಲಿ ಅದನ್ನು ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಅಥವಾ ಏನೇ ಆಗಿರಲಿ ನೋಡೋಕ್ಕೆ ಓಹ್ ಅದೊಂದು ದೊಡ್ಡ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿಬಿಟ್ಟಿದೆ ಏನೋ ಅದಾಗಿಬಿಟ್ಟಿದೆ ಅಂತ ಆದರೆ ಎಷ್ಟು ಜನ ಮನೆ ಇನ್ವಾಲ್ವ್ಮೆಂಟ್ ಇರುತ್ತೆ ಏನು ಪರಿಸ್ಥಿತಿಯಲ್ಲಿ ಇರ್ತಾರೆ ಗೊತ್ತಾಗಲ್ಲ ಒಂದು ರಿಲೇಷನ್ಶಿಪ್ ಆಗಿದೆ ಅಂತ ಹೇಳಿದರೆ ಅಲ್ಲಿ ಆ ಗಂಡ ಹೆಣತಿಗೆ ಮಾತ್ರ ನಿಜ ಗೊತ್ತಿರುತ್ತೆ ಓಹೋ ಆ ಸೆಲೆಬ್ರಿಟಿಗೆ ಡಿವೋರ್ಸ್ ಆಯ್ತಂತೆ ಅಂತ ಸೆಲೆಬ್ರಿಟಿ ತಾನೇ ಅವ್ರಿಗೇನು ನಾನು ಗಾಸಿಪ್ ಮಾಡಿದೆ ಏನು ತಪ್ಪು ಅಂತಲ್ಲ ಆದರೆ ನೆಗೆಟಿವು ಆಲೋಚನೆ ಆಗಿರ್ಬೋದು ನೆಗೆಟಿವಿಟಿ ನೆಗೆಟಿವಿಟಿನೇ ಹಾಗಾಗಿ ಕೆಟ್ಟದನ್ನು ಮಾತಾಡಲಿಕ್ಕೆ ಹೋಗಬೇಡಿ ಕೆಟ್ಟದನ್ನು ಕೇಳೋಕ್ಕೆ ಹೋಗ್ಬಿಡಿ ಕೆಟ್ಟದನ್ನು ನೋಡೋಕ್ಕೆ ಹೋಗ್ಬೇಡಿ ಇದು ಯಾವುದೋ ಒಂದು ಕರ್ಮ ಸಿದ್ಧಾಂತ ಹೇಳ್ತಾ ಇಲ್ಲ ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸು ಹಾಗೆ ನಮ್ಮ ಮನಸ್ಸು ಒಂದು ಸಣ್ಣ ಮಗುವಿನ ರೀತಿ ನಾವು ಹೇಗೆ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತೀವೋ ಅದನ್ನು ಅದು ಕೇಳ್ತಾ ಹೋಗುತ್ತೆ ಅದಕ್ಕೆ ಕೆಟ್ಟ ಯೋಚನೆಯನ್ನು ಕೊಡ್ತಾ ಹೋಗ್ತಿದ್ರೆ ಕೆಟ್ಟ ಸುದ್ದಿಯನ್ನು ಕೊಡ್ತಾ ಹೋಗ್ತಿದ್ರೆ ಸದಾ ಅದನ್ನೇ ಕೇಳ್ತಾ ಇರುತ್ತೆ ಹಾಗಾಗಿ ನಾವು ಗೊತ್ತಿಲ್ಲದೆ ನಮ್ಮ ಬುನಾದಿ ಅನ್ನೋದೇನಂತ ಹೇಳ್ತಾರೆ ಒಂದು ಫೌಂಡೇಶನ್ ಇರುತ್ತೆ ಗೊತ್ತೊಂದು ಮನೆಗೆ ಅದನ್ನು ಕುಟ್ತಾ ಹೋದರೆ ಏನಾಗುತ್ತೆ ಫೌಂಡೇಶನ್ ಗಟ್ಟಿ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹಾಗೆ ಪ್ರತಿದಿನ ಕೂಡ ನೀವು ಎದ್ದ ಕೂಡಲೇ ನಿಮ್ಮ ಆಲೋಚನೆಗಳು ಯಾವ ಥರ ಇರಬೇಕಪ್ಪ ಅಂತ ಹೇಳಿದ್ರೆ ಇವತ್ತು ನನಗೆ ಒಂದು ಅದ್ಭುತವಾದ ಒಂದು ದಿನ ಇರುತ್ತೆ ಯಾರೇ ಏನೇ ಹೇಳಿದ್ರು ಆ ರಿಯಾಕ್ಷನ್ ನಾನು ತಗೊಳ್ಳಲ್ಲ ನನ್ನ ಬಾಸ್ ಏನೇ ಮಾತಾಡ್ಬೋದು ಅವರ ಮನಸ್ಥಿತಿಗೆ ತಕ್ಕ ಹಾಗೆ ಮಾತಾಡ್ತಾರೆ ಈಗ ಎಕ್ಸಾಂಪಲ್ ಒಂದು ಕೊಡ್ತೀನಿ ನಾನು ಖುಷಿಯಾಗಿದ್ದರೆ ನೀನನ್ನು ಬಂದು ಮಾತಾಡ್ಸಿದ್ರೆ ಮೇಡಮ್ ಚೆನ್ನಾಗಿದ್ದೀರಾ ಅಂತ ಹೇಳಿದರೆ ಏ ಚೆನ್ನಾಗಿದ್ದೀನಿ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ತೀನಿ ಅದೇ ನನ್ನ ಮನಸ್ಸಲ್ಲಿ ನನಗೆ ಒಂದು ಹಾರ್ಮೋನಿ ಇಲ್ಲ ನನಗೆ ಒಂದು ಒಳ್ಳೆಯ ರಿಲೇಷನ್ಶಿಪ್ ಇಲ್ಲ ಅಂತ ಹೇಳಿದ್ರೆ ಮೇಡಮ್ ಚೆನ್ನಾಗಿದ್ದೀರಾ ಅಂದ್ರೆ ಹಾಂ ಚೆನ್ನಾಗಿದ್ದೀನಿ ಏನು ಏನು ಬಂದಿದ್ದು ಅಂತ ಕೇಳ್ತೀವಿ ಅಲ್ವಾ ನಾವೆಲ್ಲರೂ ಹಾಗೆ ಅಲ್ವಾ ಹಾಗೆ ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ರಿಲೇಷನ್ಶಿಪ್ಸ್ ಹಾಗೆ ಇರುತ್ತೆ ನಾವು ನಮ್ಮ ಜೊತೆಯೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾರ ಜೊತೆ ಕೂಡ ನಮ್ಮ ಸಂಬಂಧ ಇರೋಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ಯಾರಾದರೂ ನಿಮ್ಮ ಹತ್ರ ಕೆಟ್ಟದಾಗ ಬಿಹೇವ್ ಮಾಡ್ತಾ ಇದ್ದಾರೆ ಯಾರೋ ನಿಮ್ಮ ಬಗ್ಗೆ ಗಾಸಿಪ್ ಮಾಡ್ತಾ ಇದ್ದಾರೆ ಯಾರೋ ನಿಮ್ಮ ಬಗ್ಗೆ ಏನೋ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಮಾತ್ರ ನಮ್ಮ ಜೊತೆ ಇರಬೇಕಾ ಟೈಮಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನೀವು ನಿಮ್ಮ ಆತ್ಮವಿಶ್ವಾಸವನ್ನು ಇಟ್ಕೊಳ್ಳಿ ಯಾರೇ ಏನೇ ನಿಮ್ಮ ಮೇಲೆ ನಂಬಿಕೆ ಇಡದೇ ಇರಲಿ ನಿಮ್ಮ ಬಗ್ಗೆ ನೀವು ನಂಬಿಕೆ ಇಟ್ಕೊಳ್ಳಿ ನಾನು ಏನನ್ನಾದರೂ ಸಾಧಿಸ್ಬಲ್ಲೆ ನಾನು ಒಳ್ಳೆ ವಿಷಯವನ್ನು ಕೇಳ್ತೀನಿ ಒಳ್ಳೆ ವಿಷಯವನ್ನು ನೋಡ್ತೀನಿ ಒಳ್ಳೆ ವಿಷಯವನ್ನು ಮಾತಾಡ್ತೀನಿ ನನ್ನ ಕೈಯಿಂದ ಎಷ್ಟು ಜನಕ್ಕೆ ಸಹಾಯ ಮಾಡಲಿಕ್ಕೆ ಸಾಧ್ಯನೋ ಅದನ್ನು ಮಾಡ್ತೀನಿ ನಾನು ಇಲ್ಲಿಗೆ ಬಂದಿರೋದು ಕೊಡೋಕೆ ಹೊರತು ಬೇರೆಯವ್ರಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ನಾನು ಪ್ರೀತಿಯನ್ನು ಕೊಡ್ತೀನಿ ಅದು ನನಗೆ ಹಂಡ್ರೆಡ್ ಫೋಲ್ಡಲ್ಲಿ ಬರುತ್ತೆ ಯಾರೇ ನನ್ನ ದ್ವೇಷ ಮಾಡಲಿ ಪ್ರೀತಿ ಅನ್ನೋದು ನನ್ನ ನೇಚರ್ ಆಗಿರಬೇಕು ಯಾರೇ ನನಗೆ ಕೆಟ್ಟದ್ದು ಮಾತಾಡಿದ್ರು ಕೂಡ ನಾನು ಅದನ್ನು ಕರ್ಮಕ್ಕೆ ಬಿಟ್ಟುಬಿಟ್ಟು ನಾನು ಒಳ್ಳೆ ರೀತಿಯಲ್ಲಿ ಇರ್ತೀನಿ ನಾನು ಚೆನ್ನಾಗಿರ್ತೀನಿ ನಾನು ಪ್ರೀತಿಯನ್ನು ಕೊಡ್ತೀನಿ ನನ್ನ ಜೊತೆಲಿ ನಾನು ಖುಷಿಯಾಗಿರ್ತೀನಿ ನನ್ನ ನಾನು ಖುಷಿಯಾಗಿದ್ದರೆ ನೋಡಿ ನಾವೆಲ್ಲೋ ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಹೋಗಬೇಕು ಅಂತಿಲ್ಲ ಎಲ್ಲೋ ಏನೋ ಮಾಡಬೇಕು ಅಂತಿಲ್ಲ ನಿಮ್ಮ ಮನಸ್ಸಲ್ಲಿ ನೀವು ಶಾಂತಿಯನ್ನು ಕಲ್ಪಿಸ್ಕೊತಾ ಹೋಗಿ ಒಂದು ಸಂಕಲ್ಪವನ್ನು ತೊಗೊಳ್ಳಿ ನಾನು ಖುಷಿಯಾಗಿರ್ತೀನಿ ಯಾವುದೇ ಒಂದು ವಿಷಯ ಬರಲಿ ಏನೇ ಆಗಿರಲಿ ನನ್ನನ್ನು ನಾನು ಚೆನ್ನಾಗಿ ನೋಡ್ಕೊತೀನಿ ನನ್ನ ನನಗೆ ನಾನು ನೆಮ್ಮದಿಯನ್ನು ಕಂಡುಕೊತಾ ಹೋಗ್ತೀನಿ ಅಂತ ಆಗ ಅದು ನೀವಾಗ್ತಾ ಹೋಗ್ತೀರಾ ಗೊತ್ತಿಲ್ಲದೇನೋ ಗೊತ್ತಿಲ್ಲದೇನೋ ಏನೋ ಒಂದು ಮೊಬೈಲಲ್ಲಿ ಏನೋ ನೋಡೋದಾಗಿರ್ಬೋದು ಅಥವಾ ಕೇಳೋದಾಗಿರ್ಬೋದು ಇದು ಕೂಡ ನಿಮ್ಮಲ್ಲಿರ್ತಕ್ಕಂಥ ಒಂದು ಕಲುಷಿತ ಆಗ್ತಾ ಹೋಗುತ್ತೆ ಒಂದು ಪೊಲ್ಯೂಷನ್ ಆಗ್ತಾ ಹೋಗುತ್ತೆ ಹೊರತು ಅದು ನಿಮ್ಗೆ ಯಾವುದೇ ರೀತಿಯ ಒಳ್ಳೆಯದನ್ನು ತರ ತರಕ್ಕೆ ಹೋಗಲ್ಲ ಇದೆಲ್ಲವೂ ಕೂಡ ನಿಮ್ಮ ಮನಸ್ಸನ್ನು ಕುಗ್ಗಿಸ್ತಾ ಹೋಗುತ್ತೆ ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿಗೆ ಕೆಟ್ಟ ಆಲೋಚನೆಯನ್ನು ಕೊಡ್ತಾ ಹೋಗಬೇಡಿ ಒಂದು ಹೇಳಿದೆ ನಿಮ್ಮ ಮನಸ್ಸು ಒಂದು ಸಣ್ಣ ಮಗುವಿನ ರೀತಿ ಯಾವಾಗ ಒಳ್ಳೆ ವಿಷಯಗಳನ್ನು ತುಂಬ್ತಾ ಹೋಗ್ತೀರಾ ಆಗ ಅದು ನಿಮ್ಮ ನಿಮ್ಮ ರೀತಿ ಇರುತ್ತೆ ನೀವು ಹೇಳ್ದಾಗ ಕೇಳ್ಬೋದು ನೀವು ನೋಡಿ ಒಬ್ಬರು ಮನೆಯಲ್ಲಿ ನೆಮ್ಮದಿಯಾಗಿದ್ದರೆ ಒಬ್ಬರು ಮನೆಯಲ್ಲಿ ಜಗಳ ಮಾಡ್ತಿದ್ರೆ ಒಬ್ಬರು ಮನೆಯಲ್ಲಿ ನೆಮ್ಮದಿಯಾಗಿದ್ದರೆ ಅದು ಕೂಡ ಕಂಟೇಜಿಯಸ್ ಅಲ್ವಾ ಈಗ ನಾನು ಜೋರಾಗಿ ಜಗಳ ಮಾಡ್ತಾ ಹೋದರೆ ನನ್ನ ಸಂಗಾತಿ ಕೂಡ ಜೋರಾಗಿ ಜೋರಿನ ವಯಸ್ಸಲ್ಲಿ ಜಗಳ ಮಾಡಲಿಕ್ಕೆ ಶುರು ಮಾಡ್ತಾರೆ ಮನೆಯಲ್ಲಿ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ ಅದೇ ನಾನು ಸೈಲೆಂಟ್ ಆಗಿದ್ದರೆ ಎದುರುಗಡೆ ಇರೋ ವ್ಯಕ್ತಿಗೆ ಅಯ್ಯೋ ಇವಳು ಪಾಪ ಸುಮ್ಮನೆ ಇದ್ದಲ್ಲ ನಾನು ಯಾಕೆ ಹಿಂಗೆಲ್ಲ ಮಾತಾಡ್ಬಿಟ್ಟೆ ಅಂತ ಗೆಲ್ಟ್ ಕಾಡ್ತಾ ಹೋಗುತ್ತೆ ಹಾಗಾಗಿ ಹೀಗೆ ಮನೆಯಲ್ಲಿ ನೀವು ನೆಮ್ಮದಿಯಾಗಿದ್ರೆ ನಿಮ್ಮನ್ನ ನೋಡಿ ನಿಮ್ಮ ಸಂಗಾತಿ ನಿಮ್ ನೋಡಿ ನಿಮ್ಮ ಮಕ್ಕಳು ಇಡೀ ಫ್ಯಾಮಿಲಿ ನಂದ ಗೋಕುಲ ತರ ಇರುತ್ತೆ ಹಾಗಾಗಿ ನಿಮ್ಮ ನೆಮ್ಮದಿಯನ್ನ ನೀವು ಕಂಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸಿದೀನಿ ಧನ್ಯವಾದಗಳು